ನಮಸ್ಕಾರ. ನಿಮಗೆ ಗೊತ್ತಾ ಇಮ್ಮಡಿ ಪುಲಕೇಶಿ ಮಹಾರಾಜರಿಗೆ ದಕ್ಷಿಣಪಥೇಶ್ವರ ಎಂಬ ಬಿರುದು ಹೇಗೆ ಬಂತಂತ? ಬನ್ನಿ ತಿಳ್ಕೊಳ್ಳೋಣ. ಕ್ರಿಸ್ತಶಕ ಆರುನೂರ ಹದಿನೆಂಟರಲ್ಲಿ ಉತ್ತರ ಭಾರತವನ್ನು ಹರ್ಷವರ್ಧನು ಆಳ್ವಿಕೆ ನಡೆಸುತ್ತಿದ್ದ. ಆಗ ಅವನು ವಿಚಾರಿಸುತ್ತಾನೆ, ನಾನು ಇಡೀ ಭಾರತವನ್ನೇ ಆಳ್ವಿಕೆ ಮಾಡಬಹುದಂತ. ಆಗ ಅವನು ಕಣ್ಣು ಬಿದ್ದಿದ್ದು ದಕ್ಷಿಣ ಭಾರತದ ಮೇಲೆ. ಆಗ ದಕ್ಷಿಣ ಭಾರತವನ್ನು ಇಮ್ಮಡಿ ಪುಲಕೇಶಿ ಮಹಾರಾಜರು ಆಳ್ವಿಕೆ ನಡೆಸುತ್ತಿದ್ದರು. ಆಗ ಹರ್ಷವರ್ಧನನು ಇಮ್ಮಡಿ ಪುಲಕೇಶಿ ಮಹಾರಾಜರ ವಿರುದ್ಧ ಯುದ್ಧವನ್ನು ಸಾರುತ್ತಾನೆ. ಆ ಯುದ್ಧವು ಈಗಿನ ಮಧ್ಯಪ್ರದೇಶದ ನರ್ಮದಾ ನದಿಯ ತೀರದಲ್ಲಿ ನಡೆಯುತ್ತದೆ. ಆ ಯುದ್ಧವನ್ನು ಇಮ್ಮಡಿ ಪುಲಕೇಶಿ ಮಹಾರಾಜರು ತಮ್ಮ ಯುದ್ಧ ನೀತಿ ಮತ್ತು ಬುದ್ಧಿವಂತಿಕೆಯಿಂದ ವಿಜಯ ಸಾಧಿಸುತ್ತಾರೆ. ಈ ಯುದ್ಧದ ನಂತರ ಮಹಾರಾಜರಿಗೆ ದಕ್ಷಿಣಪಥೇಶ್ವರ ಮತ್ತು ಪರಮೇಶ್ವರ ಎಂಬ ಬಿರುದುಗಳು ಸಿಗುತ್ತವೆ. ಈ ಯುದ್ಧವನ್ನು ನರ್ಮದೆ ಕದನ ಎಂದು ಪ್ರಸಿದ್ಧವಾಗಿದೆ. ಧನ್ಯವಾದಗಳು.